ಸಂಚಿಕೆ ಶುರುವಿನಲ್ಲಿ ಭುವಿ ಸ್ಕೂಲ್ಗೆ ಹೋಗೋಕ್ಕೆ ರೆಡಿಯಾಗಿ ಬಂದಿರ್ತಾಳೆ. ಆಗ ವಿಜಿ ನಿಂತ್ಕೊಂಡು ಸ್ವಲ್ಪ ಕೆಳಗೆ ಬಿಡು ವಿಜಿ ಅಂತ ಹೇಳ್ತಾಳೆ ಭುವಿ. ಅದನ್ನು ಕೇಳಿಸ್ಕೊಂಡ ಗೌರಿ ಗಣೇಶನ ಕಲೆಕ್ಷನ್ಗೆ ಬಂದಿದ್ದ ಹುಡುಗರಿಗೆ ಭುವಿ ದುಡ್ಡು ಕೊಟ್ಟು ಕಳಿಸ್ತಾಳೆ. ಅದನ್ನು ನೋಡಿದ ವಿಜಿ, ಹೋಗ್ಲಿ ಬಿಡು ವಿಜಿ, ನಮ್ಮ ಏರಿಯಾದಲ್ಲೇ ಗಣೇಶನ ಕುಳ್ಸೋದಲ್ಲ, ದುಡ್ಡು ಕಲೆಕ್ಟ್ ತಾನೇ ಬಂದಿದ್ದಿತ್ತು ಅಂತ ಹೇಳ್ತಾಳೆ ವಿಜಿ. ಅದಲ್ಲಕ್ಕ, ಚಿಕ್ಕ ಚಿಕ್ಕ ಮಕ್ಕಳ ಜೊತೆಲಿ ಸೇರಿಕೊಂಡು ದುಡ್ಡು ಕಲೆಕ್ಷನ್ಗೆ ನಮ್ಮನೆ ಬಾಗಿಲಿಗೆ ಬರ್ತಾನೆ, ಅದ್ರ ಬಗ್ಗೆ ಏನು ನನಗೆ ತಪ್ಪಿಲ್ಲಕ್ಕ, ಆದರೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ನಮ್ಮ ಮನೆ ಬಾಗಿಲಿಗೆ ಬರ್ತಾನೆ ಆ ದೊಡ್ಡ ಮನುಷ್ಯ ಅಂತ ಹೇಳ್ತಾಳೆ ಗೌರಿ. ಈ ಮನುಷ್ಯನಿಗೆ ಎಷ್ಟು ಸಲ ಹೇಳಿದ್ರೂ ಆಗಲ್ಲ, ಪದೇ ಪದೇ ಬರ್ತಾನೆ ಇರ್ತಾನೆ ನಮ್ಮ ಮನೆ ಬಾಗಿಲಿಗೆ ಅಂತ ಗೌರಿ ಬೈತಾ ಇರ್ತಾಳೆ. ಡಿ ಸಿ ಆಗ್ಬಿಟ್ಟು ಲಾಜಿಕ್ ಇಲ್ದಂಗೆ ಮಾತಾಡ್ತೀರಲ್ಲ ಮೇಡಮ್, ಗಣೇಶನ ಕಲೆಕ್ಷನ್ಗೆ ಬಂದು ಆಚೆ ನಿಂತ್ಕೊಂಡಿರಾ, ಒಳಗಡೆ ಬಂದು ನಿಂತ್ಕೊಳಕ್ಕಾಗುತ್ತಾ ಅಂತ ಹೇಳ್ತಾನೆ ಶಂಕರ. ಇವ್ರ ಮಾತಿಗೆಲ್ಲ ತಲೆ ಕೆಡಿಸ್ಕೊಂಬೇಡ, ನೀನು ಹಾಕು ಪುಟ್ಟಿ ಅಂತ ಹೇಳ್ತಾನೆ ಶಂಕರ. Thank you ಪುಟ್ಟಿ ಅಂತ ಹೇಳ್ತಾನೆ ಶಂಕರ. ಹಾಗೆ thank you D C ಅವರೇ. ಏನು ಮೇಡಮ್ ಇಷ್ಟು ಮಾಡಿದ್ರೂ ನಿಮಗೆ ಕೋಪನೇ ಎಳಿತಾ ಇಲ್ವಲ್ಲ, ಡಿ ಸಿ ಮೇಡಮ್ಗೆ ಜೈಕಾರ ಹಾಕ್ರಲ್ಲ ಅಂತ ಹೇಳ್ತಾನೆ ಶಂಕರ. ಡಿ ಸಿ ಮೇಡಮ್ ಅವ್ರಿಗೆ ಜೈ ಅಂತ ಹೇಳಿ ಕರಿತಾ ಇರ್ತಾರೆ. ಅದನ್ನು ನೋಡಿ ಗೌರಿಗೆ ತುಂಬಾ ಕೋಪ ಬರುತ್ತೆ. ಆಗ ಗೌರಿ ಇದ್ಕೊಂಡು, ನೋಡ್ದೇನಕ್ಕ ಎಷ್ಟು ಕೊಬ್ಬು ಅವನಿಗೆ, ನನ್ನ ಮನೆ ಹತ್ರ ಬರಬೇಡ ಅಂದ್ರೂ ಬಂದು ಬಂದು ಕಾಟ ಕೊಡ್ತಾನೆ ಅಂತ ಹೇಳ್ತಾಳೆ ಗೌರಿ. ಆಗ ವಿಜಿ ಇದ್ಕೊಂಡು, ಹೋಗ್ಲಿ ಬಿಡು ಗೌರಿ, ಆಫೀಸ್ಗೆ ಹೋಗೋವಾಗ ಯಾಕೆ ಕೋಪ ಮಾಡ್ಕೊತೀಯ ಅಂತ ಹೇಳ್ತಾಳೆ ವಿಜಿ. ಅಕ್ಕ ನಾನು ಇವತ್ತು ಎಷ್ಟೊತ್ತೇ ಆಗಲಿ ಆಫೀಸ್ಗೆ ಲೇಟ್ ಆದರೂ ಪರವಾಗಿಲ್ಲ, ಭುವಿನ ನಾನೇ ಸ್ಕೂಲ್ ಹತ್ರ ಬಿಡ್ತೀನಿ ಅಂತ ಹೇಳ್ತಾಳೆ ವಿ ಗೌರಿ. ಈ ಕಡೆ ಪಾರ್ವತಿ ಅಳ್ತಾ ಕೂತಿರ್ತಾಳೆ. ಆಗ ಅಲ್ಲಿಗೆ ಸುನಂದ ಬಂದು, ಯಾಕತ್ತೆವ್ವ ಇಷ್ಟೊಂದು ಸಪ್ಪಗ ಕೂತಿದ್ದೀರಾ, ಏನಾಯಿತು, ಬೇಜಾರಾಗಿದ್ದೀರಾ ಅಂತ ಕೇಳ್ತಾಳೆ ಸುನಂದ. ಏನೂ ಇಲ್ಲ ಅಮ್ಮ, ಸುಮ್ಮನೆ ಕೂತ್ಕೊಂಡಿದ್ದೆ ಹಂಗೆ ಅಂತ ಹೇಳ್ತಾಳೆ ಈ ಪಾರ್ವತಿ. ಸುಳ್ಳು ಹೇಳ್ಬೇಡಿ ಅತ್ತೆವ್ವ, ನೀವು ದೊಡ್ಡತ್ತೆ ರೂಮ್ಗೆ ಹೋಗ್ಬಿಟ್ಟು ಬಂದಾಗಿಂದ ನಿನ್ನೆಯಿಂದ ನೀವು ಬೇಜಾರಲ್ಲೇ ಇದ್ದೀರಿ, ನಾನು ನಿಮ್ಮನ್ನು ನೋಡ್ತಾನೇ ಇದ್ದೀನಿ ಅಂತ ಹೇಳ್ತಾಳೆ ಸುನಂದ. ಆಗ ಸುನಂದ ಇದ್ಕೊಂಡು, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ, ನೀವು ದೊಡ್ಡತ್ತೆ ರೂಮ್ಗೆ ಹೋಗ್ಬಿಟ್ಟು ಬಂದಾಗಿಂದ ಸುಮ್ಮನೆ ಯೋಚನೆ ಮಾಡ್ತಾಯಿದ್ದೀರಾ, ಏನಾಯಿತು ಹೇಳಿ ಅತ್ತೆವ್ವ ಅಂತ ಕೇಳ್ತಾಳೆ ಸುನಂದ. ಆಗ ಪಾರ್ವತಿ ಭೈರಾದೇವಿ ನಿಮ್ಮ ಹೊಡೆದಿರೋದನ್ನ ನೆನೆಸ್ಕೊಂಡು ಅಳ್ತಾ, ನನಗೆ ಈ ಮನೆಯಲ್ಲಿರೋದಕ್ಕೆ ಉಸಿರು ಕಟ್ದಂಗೆ ಆಗ್ತಾ ಇದೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಸುನಂದ, ಏನು ಹೇಳ್ತಾ ಇದ್ದೀರಾ ಅತ್ತೆವ್ವ, ಇದು ನಾವು ನಿಮ್ಮನ್ನೇ ನಂಬ್ಕೊಂಡು ಈ ಮನೆಯಲ್ಲಿ ಬಂದಿದ್ದೀರಿ ಅಂತ ಹೇಳ್ತಾಳೆ ಸುನಂದ. ಸುನಂದ, ನೀವಿಬ್ಬರೂ ನನ್ನ ಜವಾಬ್ದಾರಿ, ಯಾವುದೇ ಕಾರಣಕ್ಕೂ ನಿಮ್ಮಿಬ್ಬರನ್ನ ಕೈ ಬಿಡಲ್ಲ, ಕೂಲಿ ನಾಲಿ ಮಾಡಾದರೂ ನಾನು ನಿಮ್ಮನ್ನು ಸಾಕ್ತೀನಿ, ಆದರೆ ನನಗೆ ಈ ಮನೇಲಿ ಇರೋಕ್ಕಾಗ್ತಾಯಿಲ್ಲ ಅಂತ ಹೇಳ್ತಾಳೆ ಪಾರ್ವತಿ.
ಈ ಮನೆಗಂತೂ ಇರೋದು ಬೇಡ, ನಾವೆಲ್ಲನ ಹೊರಟೋಗೋಣ ಅಂತ ಹೇಳ್ತಾಳೆ ಪಾರ್ವತಿ. ಅದನ್ನು ಕೇಳಿ ಸುನಂದ, ನಮ್ಮನ್ನು ಬಿಟ್ಟು ನೀವೆಲ್ಲೂ ಹೋಗಲ್ಲ, ನಮ್ಮ ಜೊತೆಗೆ ಇರ್ತೀಯ ಅಂತ ಗೊತ್ತು ಅತ್ತೆ ಅಂತ ಹೇಳ್ತಾಳೆ ಸುನಂದ. ಹಂಗಂತ ನಿಮ್ಮ ಕೈಯ ಕೆಲಸ ಮಾಡಿ ನಾನು ಕುತ್ಕೊಂಡು ತಿನ್ನೋಕ್ಕಾಗ್ತೈತಾ ಆತೈತಾ ಅಂತ ಹೇಳ್ತಾಳೆ ಸುನಂದ. ಅದೆಲ್ಲ ಬಿಡಿ ಅತ್ತೆಮ್ಮ, ನಾವು ಇಲ್ಲಿರೋದಕ್ಕೆ ಒಂದೇ ಒಂದು ಕಾರಣ, ಅದೇನು ಹೇಳ್ರಿ, ಅದು ಶಂಕರ ಅಂತ ಹೇಳ್ತಾಳೆ ಸುನಂದ. ಅದನ್ನು ಕೇಳಿ ಪಾರ್ವತಿ ತುಂಬಾ ಅಳ್ತಾ ಇರ್ತಾಳೆ. ಅವನೇ ತಾನೇ ನಮ್ಮನ್ನು ಇಲ್ಲಿ ಕರ್ಕೊಂಬಂದಿದ್ದು, ಯಾರೆಷ್ಟೇ ಅವಮಾನ ಮಾಡಿದ್ರು ಯಾರೆಷ್ಟೇ ಹಂಗಿಸಿದ್ರು ಅವನು ನಮ್ಮನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊತಾನೆ ಅಂತ ಹೇಳ್ತಿರ್ತಾಳೆ ಸುನಂದ. ಅವನು ತೋರಿಸೋ ಪ್ರೀತಿಗಾದರೂ ನಾವಿಲ್ಲೇ ಇರಬೇಕು ಅಲ್ಲ ಅತ್ತೆ ಅಂತ ಹೇಳ್ತಾಳೆ ಸುನಂದ. ನೀನು ಹೇಳೋದು ಕರೆಕ್ಟ್ ಐತಮ್ಮ, ಅವನ ಪಾಪ ಆ ಮಗ ಎಷ್ಟೊಂದು ಪ್ರೀತಿ ಮಾಡ್ಕೊಂಡವನೆ, ಈ ಚುಚ್ಚು ಮಾತು ಈ ನೋವು ಅವನ ಪ್ರೀತಿ ಮುಂದೆ ಇದೆಲ್ಲ ನೋವೇ ಅಲ್ಲಮ್ಮ ಅಂತ ಹೇಳ್ತಾಳೆ ಪಾರ್ವತಿ. ಇಷ್ಟು ದಿನ ಶಂಕರನ ಪ್ರೀತಿಗೋಸ್ಕರ ಇಷ್ಟು ದಿನ ಕಾಲ ಕಳ್ಕೊಂಡು ಹೋಗ್ತಾ ಇದ್ದೀನಿ, ಇನ್ನು ಮುಂದೆನೂ ಇದೇ ಥರ ಕಾಲ ಕಳ್ಕೊಂಡು ಹೋಗೋದು ಅಷ್ಟೇ ಅಂತ ಹೇಳ್ತಾಳೆ ಪಾರ್ವತಿ. ಆಗ ಸುನಂದ ಎದ್ಕೊಂಡು, ಹ್ಞೂ ಅತ್ತೆಮ್ಮ, ನಾವು ಈ ಅವಮಾನ ಇವಕ್ಕೆಲ್ಲ ತಲೆ ಕೆಡಿಸ್ಕೊಂಡಿರ ಎಲ್ಲನೂ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಶಂಕರನಿಗೋಸ್ಕರ ಇರೋಣ ಅಂತ ಹೇಳ್ತಾಳೆ ಸುನಂದ. ಆಗ ಪಾರ್ವತಿ ತುಂಬ ನೋವಿನಿಂದ ಹತ್ಕೊಂಡು, ಹ್ಞೂ ಕಣಮ್ಮ, ನನ್ನ ಶಂಕರನಿಗೋಸ್ಕರ ಸಮಾಧಾನ ಮಾಡಿಕೊಂಡು ಇರ್ತೀನಿ, ಯಾರೆಷ್ಟೇ ನೋವು ಕೊಟ್ಟರು ಕೂಡ ನನ್ನ ಮಗನ ಸಂತೋಷದ ಮುಂದೆ ಯಾವ ನೋವು ನನಗೆ ದೊಡ್ಡದಲ್ಲ ಅಂತ ತುಂಬ ನೋವಿನಿಂದ ಪಾರ್ವತಿ ಹೇಳ್ತಿರ್ತಾಳೆ. ಅದನ್ನು ಕೇಳಿ ಸುನಂದ ಸ ಸಮಾಧಾನ ಮಾಡ್ತಿರ್ತಾಳೆ. ಈ ಕಡೆ ವಿಜಿ ಬಂದು ಶಂಕರವರೇ ಇರಿ ಇರಿ ಅಂತ ಹೇಳ್ತಾಳೆ. ಆಗ ಶಂಕರ ನಿಂತ್ಕೊತಾನೆ. ವಿಜಿ ಇದ್ಕೊಂಡು, ಶಂಕರವರೇ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳ್ತಾಳೆ. ಅದಕ್ಕೆ ಕೇಳಿ ಶಂಕರ, ಏನು ಹೇಳಿ ಮೇಡಮ್ ಅವರೇ ಅಂತ ಹೇಳ್ತಾನೆ. ಆಗ ಪಾಪ ನೀವು ನಮ್ಮ ಭುವಿನ ನೋಡೋದಕ್ಕೆ ತುಂಬಾ ಕಷ್ಟ ಬೀಳ್ತೀರಾ ಅಂತ ಹೇಳ್ತಿರ್ತಾಳೆ ವಿಜಿ. ಆದರೆ ನಮ್ಮ ಗೌರಿ ನಿಮ್ಮನ್ನು ಭುವಿ ಹತ್ರಕ್ಕೂ ಬಿಡಲ್ಲ ಅಂತ ಹೇಳ್ತಾಳೆ ವಿಜಿ. ಅದು ಇದನ್ನೆಲ್ಲ ನೋಡಿ ನನಗೆ ತುಂಬಾ ನೋವಾಗುತ್ತೆ ಶಂಕರ ಅವರೇ. ಏನು ಮಾಡೋಕ್ಕಾಗಲ್ಲ ಮೇಡಮ್ನವರೇ, ಡಿ ಸಿ ಮೇಡಮ್ನವರ ಕೋಪಕ್ಕೆ ನಾನು ತುತ್ತಾದರೂ ಪರವಾಗಿಲ್ಲ, ರೌಡಿ ಬೇಬಿನ ನಾನು ಬಂದು ನೋಡ್ಕೊಂಡು ಹೋಗ್ತಾ ಇರ್ತೀನಿ ಅಂತ ಹೇಳ್ತಿರ್ತಾನೆ ಶಂಕರ. ನಂಗೆ ಗೊತ್ತು ಶಂಕರ ಅವರೇ, ಭುವಿನ ಕೊಂಡ್ ಕಂಡ್ರೆ ನಿಮ್ಗೆ ಎಷ್ಟಿಷ್ಟ, ಅವಳಿಗೋಸ್ಕರ ಏನು ಬೇಕಾದರೂ ಮಾಡ್ತೀರಾ ನೀವು, ನನಗೆ ಚೆನ್ನಾಗಿ ಗೊತ್ತು. ಆದರೆ ಗೌರಿ ಕೂಡ ನೀವು ನಮ್ಮ ಮನೆಗಿದ್ದಾಗ ತುಂಬಾ ಸಂತೋಷವಾಗಿದ್ಲು, ಬಟ್ ನಾವು ಕೂಡ ತುಂಬಾ ಸಂತೋಷವಾಗಿದ್ರಿ ಅಂತ ಹೇಳ್ತಿರ್ತಾಳೆ ಗೌ ವಿಜಿ. ಭುವಿ ಅಂತೂ ಮನೆಯಲ್ಲಿ ಹಾರಾಡೋ ಹಕ್ಕಿ ಆಗೋಗಿದ್ಲು, ಈಗ ನೋಡಿ ಮನೆ ಫುಲ್ಲು ಸೈಲೆಂಟು ಅಂತ ಹೇಳ್ತಿರ್ತಾಳೆ ವಿಜಿ. ಅದಕ್ಕೆ ಬೇಜಾರು. ನಾನು ನಿಮ್ಗೊಂದು ಹೇಳ್ತೀನಿ, ಮಾಡ್ತೀರಾ? ಭುವಿನ ದಿನ ನೋಡ್ಬೋದು ನೀವು ಅಂತ ಹೇಳ್ತಾಳೆ ವಿಜಿ.
ಆಗ ಶಂಕರ ಇದ್ಕೊಂಡು, ಹೌದಾ, ಏನು ಮೇಡಮ್ ಅವರೇ ಅದು ಹೇಳಿ ಬೇಗ ಅಂತ ಹೇಳ್ತಾನೆ ಶಂಕರ. ಆಗ ವಿಜಿ ಇದ್ಕೊಂಡು, ನಮ್ಮ ಗೌರಿ I A S ಟೀಮೆಲ್ಲ ಸೇರಿಕೊಂಡು ಗೆಟ್ ಟುಗೆದರ್ ಪಾರ್ಟಿ ಮಾಡಬೇಕಂತಿದ್ದಾರೆ. ಆದರೆ ನಮ್ಮ ಗೌರಿಗೆ ಡ್ಯಾನ್ಸ್ ಮಾಡೋಕೆ ಬರೋಲ್ವಲ್ಲ, ಎಲ್ಲ ನೀವು ಡ್ಯಾನ್ಸೇ ಮಾಡಬೇಕು ಅಂತ ಫೋರ್ಸ್ ಮಾಡ್ತಿದ್ದಾರಂತೆ. ಆದರೆ ನಮ್ಮ ಗೌರಿಗೆ ಡ್ಯಾನ್ಸೇ ಬರಲ್ವಲ್ಲ ಅಂತ ಹೇಳ್ತಾಳೆ ವಿಜಿ. ಅದಕ್ಕೆ ಅಂತ ಕೇಳಿದಾಗ, ಅದಕ್ಕೆ ನೀವು ನಮ್ಮ ಮನೆಗೆ ಡ್ಯಾನ್ಸ್ ಟೀಚರಾಗಿ ಬರಬೇಕು ಅಂತ ಹೇಳ್ತಾಳೆ ವಿಜಿ. ಹಾಗೆ ಈ ಕಡೆ ಗೌರಿ ಆಫೀಸಲ್ಲಿ ಕುತ್ಕೊಂಡು, ಇವನಿಗೇನು ನಾಚಿಕೆನೇ ಆಗಲ್ವಾ, ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಚಂದ ವಸೂಲಿಗಂತ ನಮ್ಮ ಮನೆ ಬಾಗಿಲಿಗೆ ಬರ್ತಾನೆ ಅಂತ ಹೇಳ್ತಿರ್ತಾಳೆ. ಇವನು ಕೊಡೋ ಕಾಟ ಒಂದೊಂದಲ್ಲ, ಇವನ ಕಾಟ ಸಹಿಸ್ಕೊಳಕ್ಕಾಗದೆ ಟ್ರಾನ್ಸ್ಫರ್ ತಗೊಂಡು ಬೇರೆ ಊರ್ಗನ ಹೋಗ್ಬೋದು ಅಂತ ಯೋಚನೆ ಮಾಡ್ತಿದ್ದಾಗ, ಇದೇ ಕರೆಕ್ಟ್ ಡಿಸಿಷನ್, ಹೌದು ಇದೇ ಕರೆಕ್ಟ್ ಡಿಸಿಷನ್ಸ್ ಅಂದ್ಬಿಟ್ಟು ಆಗ ಕಾಲಿಂಗ್ ಬೆಲ್ ಒತ್ತಿ ಅಲ್ಲಿರೋ ಲೆಟ್ರ್ ಬರೆಯೋ ಆಫೀಸರ್ನ ಕರೀತಾರೆ. ನಮಗೊಂದು ಲೆಟ್ರ್ ಬರೀಬೇಕಾಗಿತ್ತು, ಕುತ್ಕೊಳ್ರಿ ಬರೀರಿ ಅಂತ ಹೇಳ್ತಾಳೆ ಗೌರಿ. ಆಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರಿ ಮಾಡುವ ನಮಸ್ಕಾರಗಳು ಅಂತ ಹೇಳ್ತಾಳೆ. ವಿಷಯ: ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರಿಯಾದ ನಾನು ಹಾಸನದ ಜಿಲ್ಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತೇನೆ. ನನ್ನ ವೈಯಕ್ತಿಕ ಕಾರಣಗಳಿಂದ ನನ್ನನ್ನು ಬೇರೆ ಜಿಲ್ಲೆಗೆ ಕಾರ್ಯನಿರ್ವಹಿಸಲು ವರ್ಗಾವಣೆ ಮಾಡಬೇಕು ಎಂದು ವಿನಂತಿಸಿಕೊಳ್ಳುತ್ತೇನೆ ಅಂತ ಲೆಟ್ರ್ ಬರೆಸ್ತಿರ್ತಾಳೆ ಗೌರಿ. ಹಾಗೆ ಈ ಕಡೆ ವಿಜಿ ಶಂಕರ ಮಾತಾಡ್ತಿರ್ತಾರೆ. ಏನು ಹೇಳ್ತಾ ಇದ್ದೀರಾ ಮೇಡಮ್ ಅವರೇ, ಇದು ಆಗೋ ಕೆಲಸನಾ ಅಂತ ಹೇಳ್ತಾನೆ ಶಂಕರ. ನಾನು ಹೇಳ್ದಂಗೆ ನಾನು ನೀವು ಡ್ಯಾನ್ಸ್ ಹೇಳಿಕೊಡೋದಕ್ಕೆ ನಮ್ಮ ಮನೆಗೆ ಬಂದರೆ ಆಗ ಭುವಿನೂ ಖುಷಿಯಾಗಿರ್ತಾರೆ, ಹಾಗೆ ನೀವು ಖುಷಿಯಾಗಿರ್ತೀರ, ನಮ್ಮ ನನಗೂ ಖುಷಿಯಾಗುತ್ತೆ ಅಂತ ಹೇಳ್ತಾಳೆ ವಿಜಿ. ಒಪ್ಕೊಳ್ಳಿ ಶಂಕರ ಅವರೇ ಪ್ಲೀಸ್ ಅಂತ ಕೇಳ್ತಾಳೆ ವಿಜಿ. ಅಲ್ಲ ಮೇಡಮ್ ಅವರೇ, ತಮಾಷೆ ಮಾಡೋಕ್ಕೂ ಒಂದು ಮಿತಿ ಮಿತಿ ಇರಬೇಕಲ್ವ. ಗಣೇಶನ ಕಲೆಕ್ಷನ್ ಮಾಡೋದಕ್ಕೆ ಬಂದಿದ್ದಕ್ಕೆ, ಮನೆ ಬಾಗಿಲಿಗೆ ಬಂದಿದ್ದಕ್ಕೆ ಆ ಮೇಡಮ್ನವರು ಹಂಗಾಡಿದ್ರು. Don't worry Shankara ಅವರೇ, ನೀವು ಶಂಕರ ಆಗಿ ಬಂದರೆ ತಾನೇ ಅವಳು ಕೋಪ ಮಾಡ್ಕೊಳೋದು, ನೀವು ಗೆಟಪ್ಪೇ ಚೇಂಜ್ ಮಾಡ್ಕೊಂಬಂದರೆ ಅಂತ ಹೇಳ್ತಾಳೆ ವಿಜಿ. ಅದನ್ನು ಕೇಳಿ ಶಂಕರ, ಎರಡೆರಡು ಕಿತ ಗೆಟಪ್ ಹಾಕಿನೇ ಸಿಕ್ಕಾಕ್ಕೊಂಡಿದ್ದೀನಿ, ತಿರ್ಗಾ ಮತ್ತೆ ಗೆಟಪ್ಪು ಅಂದರೆ ತುಂಬಾ ಕಷ್ಟ ಆಗುತ್ತೆ ಮೇಡಮ್ ಅವರೇ ಅಂತ ಹೇಳ್ತಾನೆ ಶಂಕರ. ಅಯ್ಯೋ ಶಂಕರ ಅವರೇ, ಹಾಗಂತ ಹೇಳಬೇಡಿ ಅಂತ ಹೇಳ್ತಾಳೆ ವಿಜಿ. ಆಗ ಶಂಕರ ಎದ್ಕೊಂಡು, ನೀವು ಯೋಚನೆ ಮಾಡಬೇಡಿ ಮೇಡಮ್ ಅವರೇ, ಗೆಟಪ್ ಮೇಲೆ ಗೆಟಪ್ಪು, ಗೆಟಪ್ ಮೇಲೆ ಗೆಟಪ್ಪು ಹಾಕ್ದವನಿಗೆ ಇದೊಂದು ಗೆಟಪ್ ಹಾಕೋದಕ್ಕೇನು ಕಷ್ಟ ಇಲ್ಲ ಮೇಡಮ್ನವರೇ, ನಮ್ಮ ರೌಡಿ ಬೇಬಿ ನೋಡೋದಕ್ಕೆ ಯಾವ ಗೆಟಪ್ ಬೇಕಾದರೂ ಹಾಕ್ತೀನಿ ಅಂತ ಹೇಳ್ತಾನೆ ಶಂಕರ. ಆಗ ವಿಜಿ ಇದ್ಕೊಂಡು ವಾವ್ ಅಂತ ಹೇಳ್ತಾಳೆ. Thank you Shankara ಅವರೇ, ಆದರೆ ಗೌರಿನ ನಂಬಿಸೋದಕ್ಕೆ ತುಂಬಾ ಪ್ರಯತ್ನ ಪಡಬೇಕು. ಅವಳ ಹತ್ರ ನೋಡಿದಿರಲ್ಲ, ಸ್ವಲ್ಪ ಎಡವಟ್ಟಾದ್ರೂ ಅವಳು ನಂಬೋದಿಲ್ಲ, ನೀವು ಹುಷಾರಾಗಿರಬೇಕು ಅಂತ ಹೇಳ್ತಾಳೆ ಶಂಕರನಿಗೆ ವಿಜಿ.
ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಬೇಡಿ ಮೇಡಮ್ನವರೇ. ಈ ಶಂಕರ ಏನನ್ನ ಪಟ್ಟಿಡಿದು ನಿಂತರೆ ಅದನ್ನು ಸಾಧಿಸದೆ ಬಿಡೋದಿಲ್ಲ. ನೋಡ್ತಾ ಇರಿ ಬೇಕಾದರೆ. ನಾನು ಶಂಕರ ಬೇಡ ಬೇಡ ಅಂದರೂ ಕೂಡ ಡಿ ಸಿ ಮೇಡಮ್ನವರು ನೀವೇ ಬೇಕು ಬೇಕು ಅಂತ ಹಿಂದೆ ಬರಂಗೆ ಮಾಡ್ತೀನಿ, ಬೇಕಾದರೆ ನೋಡ್ತಾ ಇರಿ ಅಂತ ಹೇಳ್ತಾನೆ ಶಂಕರ. ಆಗ ವಿಜಿ ಇದ್ಕೊಂಡು ಆಲ್ the best ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ಗೌರಿ ರಾಜೀನಾಮೆ ಬರೆಯೋದನ್ನು ಆಫೀಸರ್ ಒಪ್ಪೋದಿಲ್ಲ. ಇಲ್ಲ ಮೇಡಮ್, ನಿಮ್ಮಂಥ ಜಿಲ್ಲಾಧಿಕಾರಿಗಳು ನಮ್ಮ ಆಫೀಸಲ್ಲಿ ಇರಬೇಕು ಮೇಡಮ್. ನಿಮ್ಮಂಥ ನಿಷ್ಠಾವಂತ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಹಾಗೆ ಅಧಿಕಾರಕ್ಕೆ ಬೇಕು ಮೇಡಮ್. ನಿಮ್ಮ ಕೈಗೆ ಕೆಳಗೆ ಕೆಲಸ ಮಾಡೋದು ನಮ್ಮ ಪುಣ್ಯ, ನಮ್ಮ ಭಾಗ್ಯ ಮೇಡಮ್. ನಿಮ್ಮಂಥವ್ರು ಟ್ರಾನ್ಸ್ಫರ್ ತಗೊತಾರೆ, ಅದು ಹೇಗೆ ಮೇಡಮ್? ಅದು ಆಗಲ್ಲ ಮೇಡಮ್, ಒಪ್ಪಲ್ಲ ನಾವು ಅಂತ ಹೇಳ್ತಾನೆ ಆಫೀಸರ್. ಆಗ ಗೌರಿ ಇದ್ಕೊಂಡು ಹೇಳ್ದಷ್ಟು ಮಾಡಿರಿ ಅಂತ ಹೇಳ್ತಾಳೆ. ಆಗಲ್ಲ ಮೇಡಮ್, ಸಾರಿ ಮೇಡಮ್ ಅಂತ ಹೇಳ್ತಾನೆ ಆಫೀಸರ್. ನಿಮ್ಮ ಬರೋಕ್ಕಿಂತ ಮುಂಚೆ ಒಬ್ಬ ಆಫೀಸರ್ ಇದ್ದರು, ಅವರು ಬೇರೆ ಲಂಚ ತಗೊಂಡೇ ಲಂ ಲಂಚ್ಕೋರಾಗಿ ಎಲ್ಲರನ್ನೂ ಮಾರ್ಪಾಡು ಮಾಡಿಬಿಟ್ಟಿದ್ರು. ಅದೇ ನೀವು ಬಂದು ಒಬ್ಬರ ಕೈಯಲ್ಲೂ ಒಂದು ರೂಪಾಯಿನ ಲಂಚ ತಗೊಂಡ್ದಂಗೆ ನೋಡ್ಕೊಂಡಿದ್ದೀರ, ನಮಗೂ ರೂಢಿ ಮಾಡಿಬಿಟ್ಟಿದ್ದೀರ ಲಂಚ ತಗೊಂಡಿದ್ದಂಗೆ. ನೀವು ಇಷ್ಟು ಒಳ್ಳೆ ಅಧಿಕಾರಿ ಆಗಿ ಕೆಲಸ ಬಿಟ್ಟು ಹೋಗ್ತೀನಂದರೆ ನಾವು ಒಪ್ಪಲ್ಲ ಮೇಡಮ್. ಬನ್ನಿರಿ ಎಲ್ಲ ಹೇಳಿ ಮೇಡಮ್ನವರು ಹೋಗಬೇಡಿ ಅಂತ ಹೇಳಿ ಬನ್ನಿ. ಹೌದು ಮೇಡಮ್, ನೀವು ಎತ್ತು ಹೋಗ್ಕೂಡ್ದು ಅಂತ ಎಲ್ಲ ಆಫೀಸರ್ಗಳು ಬಂದು ಹೇಳ್ತಾರೆ. ನೋಡಿ, ಬೇರೆ ಯಾವುದೇ ಆಫೀಸರ್ ಆದ್ರೂ ಹೋಗಲೇಬೇಕು. ನಾನು ಈಗ ಹೋಗ್ತಾಯಿದ್ದೀನಿ, ಇನ್ನೂ ಅರ್ನಿಯಾಗಿ ನಾನು ಹೋಗಬೇಕಾಗಿತ್ತು, ಯಾವುದೋ ಕಾರಣಾಂತರಗಳಿಂದ ನಾನು ಹೋಗ್ತಾಯಿದ್ದೀನಿ, ನೀವು ಇದನ್ನು ಒಪ್ಕೊಬೇಕು ಅಷ್ಟೇ ಅಂತ ಹೇಳ್ತಾಳೆ ಗೌರಿ. ಪ್ಲೀಸ್ ನಿಮ್ಮ ನಿಮ್ಮ ಕೆಲಸನ ಮಾಡಿ, ಪ್ಲೀಸ್ ನಾನು ನನ್ನ ಮಾತನ್ನ ಕೇಳಿ ಅಂತ ಹೇಳ್ತಾಳೆ ಗೌರಿ. ಸಾರಿ ಮೇಡಮ್, ನನ್ನ ಕೆಲಸ ಹೋದರೂ ಪರವಾಗಿಲ್ಲ, ನಾನು ಈ ಲೆಟ್ರನ್ನ ಬರೆಯಲ್ಲ, ಸಾರಿ ಅಂತ ಹೇಳಿ ಅಲ್ಲಿಂದ ಆಫೀಸರ್ ಹೋಗ್ತಾರೆ. ಹಾಗೆ ಈ ಕಡೆ ಗಂಗಾ ಆ ಮದುವೆ ಆಗೋ ಹುಡುಗನಿಗೆ ಹುಡುಗನ ವಾಯ್ಸಲ್ಲಿ ಫೋನ್ ಮಾಡಿ, ಅಲ್ಲ ರೀ, ನಿಮಗೆ ಆ ಹುಡುಗಿ ಶೂಟ್ ಆಗಲ್ಲ ಅನಿಸುತ್ತೆ, ಯಾರನ್ನ ಇಳ್ಕೊಂಡು ಬಾವಿಗೆ ಹಗಲು ಬೀಳ್ತಾರಾ? ದುಡುಕಿ ನಿಮ್ಮ ಲೈಫ್ನ ಹಾಳು ಮಾಡ್ಕೊಬೇಡ್ರಿ, ಆ ಹುಡುಗಿ ಸರಿ ಇಲ್ಲ ಅಂತ ಹೇಳ್ತಿರ್ತಾನೆ ಹೇಳ್ತಿರ್ತಾಳೆ ಗಂಗಾ ಹುಡುಗನ ವಯಸ್ಸಲ್ಲಿ. ಆ ಹುಡುಗಿ ಸರಿ ಇಲ್ಲ, ಅವಳನ್ನ ಮದುವೆ ಆಗಬೇಡ್ರಿ, ನೀವು ಮದುವೆ ಆದರೆ ಮುಂದೆ ನೀವೇ ತೊಂದರೆ ಅನುಭವಿಸ್ತೀರಾ ಅಂತ ಹೇಳ್ತಾ ಇರ್ತಾಳೆ ಹುಡುಗನ ವಯಸ್ಸಲ್ಲಿ ಗಂಗಾ. ಆಗ ಗಂಗನ ಮದುವೆ ಆಗೋ ಹುಡುಗ, ಯಾರ್ರೀ ನೀವು ಪ್ರತಿ ಸಲ ಏನಾನ ಒಂದು ಹೇಳ್ಕೊಂಡು ಫೋನ್ ಮಾಡ್ತಾನೆ ಇರ್ತೀರ, ನಿಮಗೆ ಮಾಡೋಕ್ಕೆ ಕೆಲಸ ಇದೆಯೋ ಇಲ್ವೋ ಅಂತ ಹೇಳಿ ಕೋಪದಿಂದ ಮಾತಾಡ್ತಾ ಇರ್ತಾನೆ. ಅಲ್ಲ ಸರ್, ಆ ಹುಡುಗಿ ಆ ಹುಡುಗಿ ಬಗ್ಗೆ ಏನು ಗೊತ್ತು ನಿಮಗೆ? ಅವಳು ಎಂಥ ಸಂಸ್ಕಾರದಂಥ ಹುಡುಗಿ ಗೊತ್ತಾ? ಆ ಹುಡುಗಿ ಎಷ್ಟು ಒಳ್ಳೆಯವಳಂತ ನಿಮ್ಗೆ ಗೊತ್ತಾ? ಅವಳು ತುಂಬ ಒಳ್ಳೆಯವಳು. ಈ ಜನ್ಮಕ್ಕೆ ನಾನೇ ಅವಳ ಗಂಡ, ಅವಳೇ ನನ್ನ ಹೆಂಡ್ತಿ. ನೀವೇನೇ ಏನು ಹೇಳಿದ್ರೂ ಕೂಡ ನಾನು ಗಂಗನ್ನೇ ಮದುವೆ ಆಗೋದು.
ಯಾರೂ ಇದನ್ನು ಬದಲಾಯಿಸೋಕ್ಕಾಗಲ್ಲ ಅಂತ ಕೋಪದಿಂದ ಹೇಳ್ತಾನೆ ಮದ್ ಗಂಗನ ಮದುವೆ ಆಗೋ ಹುಡುಗ. ಆಗ ಗಂಗನ ಮದುವೆ ಆಗೋ ಹುಡುಗ ಅಪ್ಪ, ಏ ಅದು ಯಾರೋ ಅದು ಅಂತ ಕೇಳ್ತಾನೆ. ಆಗ ನೋಡಿ ಡ್ಯಾಡ್, ಗಂಗನ ಬಗ್ಗೆ ಇಲ್ದಿದ್ದ ಸಲ್ದಿದ್ದೆಲ್ಲ ಮಾತಾಡ್ತಾ ಇದ್ದಾರೆ ಫೋನಲ್ಲಿ ಫೋನ್ ಮಾಡಿ ಅಂತ ಹೇಳ್ತಾನೆ ಗಂಗಾ ಮದುವೆ ಆಗೋ ಹುಡುಗ. ಆಗ ಹುಡುಗನ ಅಪ್ಪ ಫೋನ್ ಇಸ್ಕೊಂಡು, ಹಲೋ ಯಾರೋ ನೀವು, ನನಗೆ ಗೊತ್ತಿಲ್ಲ ನೋಡಪ್ಪ, ಈಗಾಗಲೇ ನಮ್ಮ ಹುಡುಗನ ಜೊತೆ ಗಂಗಾಗೆ ಮದುವೆ ಫಿಕ್ಸ್ ಆಗಿಬಿಟ್ಟಿದೆ, ನೀನೇನ ಅವಳು ಲವ್ ಗಿವ್ ಮಾಡ್ತಾ ಇದ್ದ ಏನೋ ಗೊತ್ತಿಲ್ಲ, ಮದುವೆ ಗಿದುವೆ ತಪ್ಸೋಕೆ ನೋಡ್ತಾ ಇದೀಯೇನೋ, ನಮ್ಮ ಮಗನ ಜೊತೆ ಆಗಲೇ ಮದುವೆ ಫಿಕ್ಸ್ ಆಗಿದೆ, ಡೇಟು ಕೂಡ ಫಿಕ್ಸ್ ಮಾಡಿಬಿಟ್ಟಿದ್ದೀರಿ ಅಂತ ಹೇಳ್ತಾನೆ. ಫೋನ್ ಮಾಡಿ ಸುಮ್ಮನೆ ತಲೆ ತಿನ್ನಬೇಡ, ನಿಮ್ಮ ಟೈಮು ವೇಸ್ಟ್ ಮಾಡೋದಲ್ದಿರ ನಮ್ಮ ಟೈಮು ವೇಸ್ಟ್ ಮಾಡ್ತಾಯಿದ್ದೀರಾ, ಇಡ್ರಿ ಫೋನ್ ಫಸ್ಟು ಅಂತ ಹೇಳಿ ಫೋನ್ ಮಡಗ್ತಾರೆ ಕೋಪದಿಂದ. ಹಾಗೆ ಈ ಕಡೆ ಗಂಗಾ, ಈ ಥರ ಒಂದು ನಂಬಿಕೆ ಇದ್ರೇನೆ ನಾಳೆ ದಿನ ಮದುವೆ ನಿಲ್ಲಿಸ್ದಾಗೂ ನಮಗೆ ವರ್ಕೌಟ್ ಆಗೋದು. ಬಲೂನ್ ಎಷ್ಟಪ್ಪ ಊದುತ್ತೋ ಅಷ್ಟಪ್ಪ ಊದಿ ಊದಿ ದಪ್ಪ ಮಾಡಬೇಕು. ಒಂದೇ ಸತಿ ಪಿನ್ ತಗೊಂಡು ಚುಚ್ಚಿದ್ರೆ ಡಮ್ ಅಂದ್ಬಿಡುತ್ತೆ. ಆವಾಗಲೇ ಮನಸ್ಸಿಗೆ ತುಂಬ ನೋವಾಗುತ್ತೆ. ಆವಾಗ ಒಳ್ಳೆ ಡ್ರಾಮಾ ಕ್ರಿಯೇಟ್ ಆಗುತ್ತೆ. ಆಗ ಶಂಕರ ಅವರಿಗೆ ನನ್ನ ಮೇಲೆ ಕಾಳಜಿ ಜಾಸ್ತಿ ಆಗಿ ಶಂಕರ ಅವರೇ ನನ್ನ ಮದುವೆ ಆಗೋ ಥರ ಆಗುತ್ತೆ. I love you ಅಂತ ನೀವೇ ಹೇಳಬೇಕು ಶಂಕರ ಅವರೇ ಅಂತ ಹೇಳ್ತಿರ್ತಾಳೆ ಗಂಗಾ. ಆಗ ಹುಡುಗ ಮನೆಗೆ ಬಂದು ಶಂಕರನ್ ಕೂಡ ಮಾತಾಡಬೇಕು ಅಂತ ಮನೆಯವ್ರನ್ನೆಲ್ಲರನ್ನೂ ಕುಳ್ಸಿರ್ತಾನೆ. ಆಗ ನಿಮ್ಮ ಜೊತೆ ಏನೋ ಮಾತಾಡ್ಬೇಕು ನಾನು ಅಂತ ಹೇಳ್ತಾನೆ ಹುಡುಗ ಶಂಕರನ್ ಕೂಡ. ಆಗ ಶಂಕರ ಎದ್ಕೊಂಡು ಮಾತಾಡಿ ಏನು ಹೇಳಬೇಕು ಅಂತ ಕೇಳ್ತಾನೆ. ಇವರೆಲ್ಲ ನಮ್ಮವರೇ, ಹೇಳಿ ಏನು ಬೇಜಾರು ಬಿದ್ಕೊಂಬೇಡಿ, ಸಂಕೋಚ ಬೀಳಬೇಡ್ರಿ ಅಂತ ಹೇಳ್ತಾನೆ ಶಂಕರ. ಯಾರೋ ಫೋನ್ ಮಾಡಿ ಗಂಗನ ಬಗ್ಗೆ ಇಲ್ದಿದ್ದ ಸಲ್ದಿದ್ದೆಲ್ಲ ಮಾತಾಡ್ತಿದ್ದಾರೆ ಅಂತ ಹೇಳ್ತಾನೆ ಗಂಗನ ಮದುವೆಯಾಗೋ ಹುಡುಗ. ಅದನ್ನು ಕೇಳಿ ಮನೆಗಿರೋರಿಗೆಲ್ಲ ಶಾಕ್ ಆಗುತ್ತೆ. ಹಾಗೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರೆಲ್ಲ ಒಂದು ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.